ಸುತ್ತಲೂ ಮೈತುಂಬಿ ಹರಿಯುವ ಕಲರವ, ಹೆಣ್ಣೆ ನಾಚಿಸುವಂತಹ ವಯ್ಯಾರದ ನಡಿಗೆ, ನಿಂತಲ್ಲೇ ನಿಂತು ನೋಡಬೇಕು ಎನ್ನುವ ಆಕರ್ಷಕ ಜಲಪಾತ, ಜೊತೆಗೆ ರಾಸುಗಳ ಜಾತ್ರೆ. ಕುತೂಹಲಕಾರಿ ಸ್ಥಳ ಇರುವುದು ಕೃಷ್ಣರಾಜನಗರದಿಂದ ಕೈಗೆಟುಕುವ ದೂರದಲ್ಲಿದೆ ಚುಂಚನಕಟ್ಟೆ. ಹಿಂದಿನ ಕಾಲದಲ್ಲಿ ರಾಮ, ಸೀತೆ, ಲಕ್ಷ್ಮಣ ವನವಾಸದ ಸಮಯದಲ್ಲಿ ಈ ಚುಂಚನಕಟ್ಟೆ ಇಲ್ಲೇ ಪಕ್ಕದಲ್ಲೇ ಇರುವ ಕಾವೇರಿ ನದಿಯಲ್ಲಿ ಸೀತೆ ಸ್ನಾನ ಮಾಡುತ್ತಿರುವಾಗ ಲಕ್ಷ್ಮಣ ಬರುತ್ತಾನೆ. ಇದನ್ನು ಗಮನಿಸಿದ ಸೀತೆ ಅಲ್ಲಿ ಇದ್ದ ಒಂದು ಬಂಡೆಯನ್ನ ಒಡೆದು ಬಂಡೆಯ ಕೆಳಗಡೆ ಅಡಗಿ ಕುಳಿತುಕೊಳ್ಳುತ್ತಾಳೆ. ಆದ್ದರಿಂದ ಈ ಸ್ಥಳ ಸೀತಾಮಡು ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗಿದೆ. ವಿಶೇಷ ಏನಂದ್ರೆ ಇಲ್ಲಿರುವ ಜಲಪಾತದ ಶಬ್ದ ಸುತ್ತಮುತ್ತಲೂ ಹತ್ತು ಕಿಲೋಮೀಟರ್ ವರೆಗೆ ಕೇಳುತ್ತದೆ. ಆದರೆ ದೇವಸ್ಥಾನದ ಗರ್ಭಗುಡಿಗೆ ಶಬ್ದ ಕೇಳುವುದಿಲ್ಲ. ಇದು ಇಂದಿಗೂ ಕೂಡ ಕುತೂಹಲಕಾರಿಯಾಗಿದೆ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ಮಾರನೆಯ ದಿನ ರಥೋತ್ಸವ ನಡೆಯುತ್ತದೆ. ರಥೋತ್ಸವಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಲಕ್ಷಾಂತರ ಜನರು ಬರುತ್ತಾರೆ. ಜಾತ್ರೆ ನಡೆಯುವ ಹತ್ತು ದಿನದ ಮುಂಚೆ ಚುಂಚನಕಟ್ಟೆಯ ಸುತ್ತಮುತ್ತಲೂ ಬೃಹತ್ ರಾಸುಗಳ ಜಾತ್ರೆ ನಡೆಯುತ್ತದೆ. ಇಲ್ಲಿಗೆ ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ, ರಾಯಚೂರು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ರೈತರು ತಮ್ಮ ರಾಸುಗಳನ್ನ ಮಾರಾಟ ಮಾಡಲು ಬರುತ್ತಾರೆ. ನಂತರ ತಮ್ಮ ದನಕರುಗಳನ್ನ ಮಾರಿ ತಮಗೆ ಬೇಕಾದ ಹೋರಿಗಳು, ಕುರಿಗಳನ್ನ ಖರೀದಿ ಮಾಡಿ ಹೋಗುವುದು ಇಲ್ಲಿನ ವಾಡಿಕೆಯಾಗಿದೆ. ಈ ರಾಸುಗಳ ಜಾತ್ರೆ ಕರ್ನಾಟಕದಲ್ಲೇ ಫೇಮಸ್ ಆಗಿದೆ. ಪ್ರವಾಸಿಗರ ನಡಿಗೆ ಚುಂಚನಕಟ್ಟೆಯ ಕಡೆಗೆ ಬರುತ್ತಿದೆ, ಬಳಿಗೆ ಜಾತ್ರೆಯ ಕಡೆಗೆ. ಚುಂಚನಕಟ್ಟೆಗೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ನಾವು ಎಂದಿಗೂ ನಿಮ್ಮೊಂದಿಗೆ ಇದ್ದೇವೆ.